Sahana aduge mane YouTube ಚಾನಲ್ಗೆ ಸ್ವಾಗತ.
ಉತ್ತರ ಕರ್ನಾಟಕದ ಕೆಂಪು ಇಂಡಿ ಮಾಡೋದು ಹೆಂಗಂತ ನೋಡೋಣ ಬರ್ರಿ. ಅಥವಾ ಕೆಂಪು ಖಾರ ನಾನೆಲ್ಲ ಸೋಸ್ಬಿಟ್ಟು ಬಿಡಿಸಿ ಒಂದು ಕಾಲು ಕೆ ಜಿಯಷ್ಟು ಮೆಣಸಿನ್ಕಾಯಿ ಸೋಸ್ಬಿಟ್ಟು ಇಟ್ಕೊಂಡಿದ್ದೀನಿ ರೀ. ಅದಕ್ಕೆ ಸ್ವಲ್ಪ ಉಗುರು ಬೆಚ್ಚನೆಯ ನೀರು ಹಾಕ್ಕೊಂಡು ಒಂದು ಗ್ಲಾಸ್ ನೀರು ಹಾಕ್ಕೊಂಡು ನೆನೆಸಿಟ್ಕೊಳ್ಳೋಣ ರೀ. ಒಂದು ಗುಂಡಿ ಒಳಗೆ ನೈಟೇ ನೆನೆಸಿಟ್ಬೇಕು ರೀ. ನೀರು ನೋಡಿರಿ ಹಾಕಿದ್ದೀನಿ. ಒಂದೆರಡು ಗ್ಲಾಸ್ ನೀರು ಹಾಕಿ ಫುಲ್ ನೆನಿಬೇಕ್ರಿ. ಫುಲ್ ಒಳಗೆಲ್ಲ ಇದು ಮಾಡಿ ನೆನೆಸ್ರಿ. ಇವಾಗ ಒಂದು ಮುಚ್ಚಳ ಮುಚ್ಚಿಬಿಟ್ಟು ನೈಟೆಲ್ಲ ಫುಲ್ ನೆನ್ಕೋಬೇಕ್ರಿ. ನೈಟೆಲ್ಲ ನೆನೆದ ನಂತರ ಇವಾಗ ನೋಡಿರಿ ಬೆಳಗಿನ ಟೈಮ್ ಒಳಗೆ ಹೆಂಗೆ ಬಂದೈತಿ, ಎಷ್ಟು ಚೆನ್ನಾಗಿ ಬಂದೈತೆ. ಇದನ್ನೆಲ್ಲ ಒಂದು ಮಿಕ್ಸರಿಗೆ ಹಾಕೊಳ್ಳೋಣ ರೀ. ಮಿಕ್ಸರಿಗೆ ಹಾಕ್ಕೊಂಡು ತುಂಬ ಚೆನ್ನಾಗಿರುತ್ತೆ ರೀ. ಅನ್ನಕ್ಕೆ, ರೊಟ್ಟಿಗೆ, ಪಲ್ಯಕ್ಕೆಲ್ಲ ಹಚ್ಕೊಂಡು ತಿನ್ಬೋದು ರೀ. ಇವಾಗೆಲ್ಲ ಮಿಕ್ಸರ್ ಜಾರ್ಗೆ ಹಾಕ್ಕೊಂಡಿದ್ದೀನಿ ರೀ. ಒಂದು ಈರುಳ್ಳಿ ಗಾತ್ರಷ್ಟು ಬೆಲ್ಲ, ಆಮೇಲೆ ಒಂದು ಸ್ವಲ್ಪ ಹುಣಸೆಹಣ್ಣು ಮತ್ತು ಒಂದೆರಡು ಬೆಳ್ಳುಳ್ಳಿ ಸುಲಿದಿಟ್ಕೊಂಡಿರೋವು, ಜೀರಿಗೆ ಹಾಕ್ಕೊಳ್ಳಿ. ಎಷ್ಟು ದಿನ ಬೇಕಾದರೂ ಇಟ್ಕೊಂಡು ತಿನ್ಬೋದು ರೀ, ಏನೂ ಕೆಡಲ್ಲ. ಫ್ರಿಜ್ ಇದ್ದರೆ ಒಂದು 15 ದಿವಸನಾದರೂ ಇಟ್ಕೊಂಡು ತಿನ್ಬೋದು. ಒಂದು ಸ್ವಲ್ಪ ಉಪ್ಪು, ಒಂದು 4 ಸ್ಪೂನ್ 3 ಸ್ಪೂನ್ ಉಪ್ಪು ಹಾಕಬೇಕು. ಉಪ್ಪು ಜಾಸ್ತಿ ಹಾಕಿದರೆ ಬೇಗ ಕೆಡಲ್ಲ, ಅದಕ್ಕೋಸ್ಕರ ಒಂದು ಸ್ವಲ್ಪ ಉಪ್ಪು ಜಾಸ್ತಿ ಹಾಕ್ಕೊಳ್ಳಿ. ಹುಣಸೆಹಣ್ಣು, ಬೆಲ್ಲ, ಉಪ್ಪು, ಬೆಳ್ಳುಳ್ಳಿ ಎಲ್ಲ ಹಾಕ್ಕೊಂಡು ಮಿಕ್ಸರ್ ಆನ್ ಮಾಡ್ಕೊಳ್ಳಿ. ಮಿಕ್ಸಿ ಆನ್ ಮಾಡಿಕೊಂಡು ಎಲ್ಲ ಸಣ್ಣ ಆಗಬೇಕ್ರಿ. ಅದು ಫುಲ್ ಸಣ್ಣ ಆಗಬೇಕು. ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಅನ್ನಕ್ಕೆ, ರೊಟ್ಟಿಗೆ, ಚಪಾತಿಗೆ ಎಲ್ಲ ಹಚ್ಕೊಂಡು ಎಣ್ಣೆನಾರು ಹಾಕ್ಕೊಂಡು ತಿನ್ನಿ, ಇಲ್ಲಾಂದರೆ ತುಪ್ಪನಾರು ಹಾಕ್ಕೊಂಡು ತಿನ್ನಿ, ತುಂಬ ಟೇಸ್ಟಿಯಾಗಿರುತ್ತೆ. ಇದನ್ನು ನಿಮ್ಮ ಮನೇಲಿ ಮಾಡಿ ನೋಡಿ. ಬೇಗ ಕೆಡಲ್ಲ ರೀ ಇದು ಕೆಂಪು ಹಿಂಡಿ. ತುಂಬ ಸಿಂಪಲ್ಲಾಗಿ ಮಾಡಿದ್ದೀನಿ ರೀ ನಾನು. ಮಿಕ್ಸರ್ ಆನ್ ಮಾಡಿ ಮತ್ತೆ ತಿರ್ಗಾ ತೆಗೆದು ನೋಡಿ, ಮಿಕ್ಸರ್ ಆನ್ ಮಾಡಿಬಿಟ್ಟು 2-2 ನಿಮಿಷ ಆನ್ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿರುತ್ತೆ. ನಿಮ್ಮ ಮನೇಲಿ ಮಾಡಿ ನೋಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕಮೆಂಟ್ ಒಳಗೆ ಏನಾದ್ರು ಮಿಸ್ಟೇಕ್ ಮಾಡಿದರೆ ಕಮೆಂಟ್ ಒಳಗೆ ತಿಳಿಸಿ. ಇವಾಗ ನೋಡಿರಿ ಕೆಂಪು ಖಾರ ಎಷ್ಟು ಚೆನ್ನಾಗಿ ಬಂದೈತಿ. ನೀವು ನಿಮ್ಮ ಮನೇಲಿ ಮಾಡಿ ನೋಡಿರಿ, ತುಂಬ ಚೆನ್ನಾಗಿರುತ್ತೆ. ಅನ್ನಕ್ಕೆ, ರೊಟ್ಟಿಗೆ, ಚಪಾತಿಗೆಲ್ಲ ಹಚ್ಕೊಂಡು ತಿನ್ಬೋದು ರೀ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕಮೆಂಟ್ ಒಳಗೆ ಏನಾದ್ರು ಮಿಸ್ಟೇಕ್ ಇದ್ದರೆ ತಿಳಿಸಿ. Thank you.